ಪುತ್ತೂರಲ್ಲಿ ಕೆಲಸ ಇದೆ ಅಂತ ಅಂದ್ಬಿಟ್ಟು ನೈಟ್ ಹತ್ತುವರೆಗೆ ಒಂದು ಸ್ಲೀಪರ್ ಕೋಚ್ ಬುಕ್ ಮಾಡಿಕೊಂಡು ಬೆಳಗ್ಗೆನೇ ಹೋಗಿ ಅಲ್ಲಿ ಇಳಿದೆ. ಅಲ್ಲಿ ಇಳಿದಿದ ತಕ್ಷಣ ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿಕೊಂಡು ಬಂದಿರೋ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಪುತ್ತೂರಲ್ಲೇ ಇದು ದೊಡ್ಡ ದೇವಸ್ಥಾನ ಇದು. ಆ ದೇವಸ್ಥಾನ ನೋಡಿ ಹಂಗೆ ಪೂಜೆ ಮಾಡ್ಕೊಂಡು ಅಲ್ಲಿ ನೋಡಿದ್ರೆ ತುಳಸಿ ಪೂಜೆ ಬೇರೆ ಇತ್ತು. ತುಳಸಿ ಪೂಜೆ ಆದಮೇಲೆ ಮಹಾಮಂಗಳಾರತಿ ಸ್ಟಾರ್ಟ್ ಆಗ್ತಾಯಿತ್ತು. ಮಹಾಮಂಗಳಾರತಿ ನೋಡಿಕೊಂಡು ಆದಮೇಲೆ ತೀರ್ಥ ತೊಗೊಂಡು ಅಲ್ಲಿಂದ ಅನ್ನಪ್ರಸಾದಕ್ಕೆ ಅಂತ ಹೊರಟೆ. ಸೇಮ್ ಧರ್ಮಸ್ಥಳ ಟೈಪಲ್ಲೇ ಅನ್ನಪ್ರಸಾದ ಎಲ್ಲ ಇತ್ತು. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಪಕ್ಕದಲ್ಲೇ ಪುತ್ತೂರಿನ ಕಂಬಳದ ಗದ್ದುಗೆ ಅಂತಿತ್ತು. ಇಲ್ಲೋಗಿ ನಾವು ಕಂಬಳ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಮನೆಗೆ ಹೋಗೋಣ ಅನ್ನೋಷ್ಟರಲ್ಲಿ ಸ್ಟಾರ್ಟ್ ಮಾಡಿದ್ರು. ಇವತ್ತಿಗೆ ಇಷ್ಟ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.